ಈ ತಿಂಗಳ 8ನೇ ತಾರೀಕುವರೆಗೂ ನಾವು ಜೆಡಿಎಸ್ ಪಕ್ಷದ ವತಿಯಿಂದ ನಿಮಗೆ ಗಡುವು ಕೊಡ್ತೇವೆ. 9ನೇ ತಾರೀಕಿಂದ ನಾವು ತಹಸೀಲ್ದಾರ್ ಆಫೀಸ್ ಎದುರಿಗೆ ಶಾಮಿಯಾನ ಹೊಡ್ಕೊಂಡು ನಾವು ಧರಣಿ ಸತ್ಯಾಗ್ರಹವನ್ನ ಮಾಡ್ತೇವೆ. ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಅಂದ್ರೆ ರೈತರ ಪಕ್ಷ ಅಂತಕ್ಕಂಥದ್ದು ಕರ್ನಾಟಕ ರಾಜ್ಯದ ಸಮಸ್ತ ಜನತೆಗೆ ಗೊತ್ತಿರತಕ್ಕಂಥ ಪಕ್ಷ ಹಾಗೂ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಪಕ್ಷ ಜೆಡಿಎಸ್ ಪಕ್ಷ. ಹಾಗಾಗಿ ಇದು ರೈತರ ಹರಿಕಾರ, ಸಾಲ ಮನ್ನಾ ಹರಿಕಾರರ ಪಕ್ಷ ಅಂತಕ್ಕಂಥದ್ದೇ ಗೊತ್ತಾಗಿರ್ತಕ್ಕಂಥದ್ದು. ನೋಡಿ, ಹಾನಗಲ್ ತಾಲೂಕಿನಲ್ಲಿ ನನ್ನ ಸಮಸ್ತ ರೈತರು ಎಲ್ಲಾ ಪಂಚಾಯತಿಯಿಂದನೂ ಪ್ರತಿಯೊಂದು ಹಳ್ಳಿಯಿಂದನೂ ಕೂಡ ರೈತರು 2024-25ರಲ್ಲಿ ಬೆಳೆ ವಿಮೆ ಹಣವನ್ನು ತುಂಬಿದ್ದಾರೆ, ಕೃಷಿ ಇಲಾಖೆಗೆ ಮತ್ತು ತೋಟಗಾರಿಕೆ ಇಲಾಖೆಗೂ ಕೂಡ. ಆದರೆ ಈ ಸರ್ಕಾರ 5 ಗ್ಯಾರಂಟಿಗಳ ಜೊತೆಗೆ ಸರ್ಕಾರವನ್ನು ರಚನೆ ಮಾಡಿ ಸಿಲೆಕ್ಟೆಡ್ ಪಂಚಾಯಿತಿಗಳಿಗೆ ನಮ್ಮ ರೈತರಿಗೆ ಬೆಳೆ ವಿಮೆಯನ್ನು ಕೊಟ್ಟು, ಬೆಳೆ ಪರಿಹಾರವನ್ನು ಕೊಟ್ಟು, ಇನ್ನೂ ಸುಮಾರು ಪಂಚಾಯಿತಿಗಳಿಗೆ ಬೆಳೆ ಪರಿಹಾರವನ್ನ, ಬೆಳೆ ವಿಮೆ ಹಣವನ್ನ ಬಿಡುಗಡೆ ಮಾಡಿಲ್ಲ. ನನ್ನ ಹಾನಗಲ್ ತಾಲೂಕಿನ ಸಮಸ್ತ ರೈತರಿಗೆ ಮೂಗಿಗೆ ತುಪ್ಪವನ್ನು ಹಚ್ಚತಕ್ಕಂಥ ಕೆಲಸವನ್ನ ವಿಮಾ ಕಂಪನಿ ಮಾಡಿದೆ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತು. ಆದ್ರೆ ಇಲಾಖೆಯವರು ಕೇಳಿದ್ರೆ ನಾವು ಇನ್ಶೂರೆನ್ಸ್ ಬಂದೈತೆ ಅಂತಕ್ಕಂಥ ಒಂದು ಸಂದೇಶವನ್ನ ಕೊಡ್ತಾರೆ ಯಾರು, ಕೃಷಿ ಇಲಾಖೆಯವರು. ಆದ್ರೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಪಂಚಾಯತಿ ಕೂಡ ಈ ಇನ್ಶೂರೆನ್ಸ್ ಹಣ ಬಂದಿಲ್ಲ. ರೈತರು ಇದೀಗ ತಾನೇ ಮೊನ್ನೆ ಮಳೆಯಲ್ಲಿ ಬಿತ್ತನೆಯನ್ನ ಮಾಡಿದ್ದಾರೆ. ಈ ಮಳೆಗಾಲದ ಒಂದು ಅತಿ ಒಂದು ಪ್ರಭಾವದಿಂದ ನಾವು ರೈತರು ಬಿತ್ತಿರ್ತಕ್ಕಂಥ ಎಲ್ಲಾ ಬೆಳೆನೂ ಹಾಳಾಗಿದೆ. ಅದೇ ರೀತಿಯಾಗಿ ಮೊನ್ನೆ ಬೇಸಿಗೆಯಲ್ಲಿ ಬೆಳೆದಿರ್ತಕ್ಕಂಥ ಬೆಳೆನೂ ಕೂಡ ನಮ್ಮ ರೈತರು ಮನೆಗೆ ತಗೊಳಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಅಕಾಲಿಕ ಮಳೆ ಸೃಷ್ಟಿ ಮಾಡಿ ಕೆಲವೊಂದು ಹಳ್ಳಿಗಳಲ್ಲಿ ಈಗೂ ಕೂಡ ಬೇಸಿಗೆ ಗೊಂಜಾಳ ಹಂಗೆ ನಿಂತಿದೆ, ತೆನೆಯನ್ನು ಕೂಡ ಮುರಿದಿಲ್ಲ. ಅಂತ ಒಂದು ಸಂದಿಗ್ಧ ಪರಿಸ್ಥಿತಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನನ್ನ ಹಾನಗಲ್ ತಾಲೂಕಿನ ಸಮಸ್ತ ರೈತರಿಗೆ ಬೆಳೆ ವಿಮೆಯನ್ನ ಯಾವುದೇ ಕಾರಣಕ್ಕೂ ಈ ತಿಂಗಳ 8ನೇ ತಾರೀಕುವರೆಗೂ ನಾವು ಜೆಡಿಎಸ್ ಪಕ್ಷದ ವತಿಯಿಂದ ನಿಮಗೆ ಗಡುವು ಕೊಡ್ತೇವೆ. 9ನೇ ತಾರೀಕಿಂದ ನಾವು ತಹಸೀಲ್ದಾರ್ ಆಫೀಸ್ ಎದುರಿಗೆ ಶಾಮಿಯಾನ ಹೊಡ್ಕೊಂಡು ನಾವು ಧರಣಿ ಸತ್ಯಾಗ್ರಹವನ್ನ ಮಾಡ್ತೇವೆ. ನಮ್ಮ ಮುಖ್ಯವಾದ ಹೋರಾಟ ಏನಂತ ಹೇಳಿದ್ರೆ, 2024-20ರಲ್ಲಿ ಸಮಸ್ತ ಹಾನಗಲ್ ತಾಲೂಕಿನ ಪ್ರತಿಯೊಂದು ಪಂಚಾಯತಿಯಿಂದ, ಪ್ರತಿಯೊಂದು ಹಳ್ಳಿಯಿಂದ ನನ್ನ ರೈತರು ತುಂಬಿರ್ತಕ್ಕಂಥ ಬೆಳೆಗೆ ಪರಿಹಾರವನ್ನ ಯಾವುದೇ ಕಾರಣಕ್ಕೂ ಇದೇ ತಿಂಗಳು 8ನೇ ತಾರೀಕೊಳಗೆ ನೀವು ಕೊಡಬೇಕು.
ಬರ್ತಾ ಮತ್ತೆ ಅಲ್ಲಿ.